ಹಾಯ್, ಹಲೋ, ನಮಸ್ತೆ ಎಲ್ರಿಗೂ. ಮನೀಷಾ ಸಂದೇಶ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವಿವತ್ತು ಒಂದು ಚಿಕ್ಕ ಮಟ್ಟದ ಒಂದು ಲಾಂಗ್ ಡ್ರೈವ್ ಹೋಗ್ತಾ ಇದ್ದೇವೆ. ಚಿಕ್ಕ ಮಟ್ಟದ ಅಂದರೆ ವಿಷಯ ಏನಂದರೆ, ನಿಮ್ಗೆಲ್ರಿಗೂ dhanraj achar ಗೊತ್ತಿರ್ಬೋದು. ನಮ್ಮ ಫಸ್ಟಿಗೆ ಅವರು TV ಚಾನಲ್ಗೆ ಹೋಗೋದಕ್ಕಿಂತ ಮುಂಚೆ ಅವರದ್ದೇ ಆದ ಒಂದು ಒಳ್ಳೊಳ್ಳೆ ಕಂಟೆಂಟ್ಗಳನ್ನು ಕೊಡ್ತಾ ಯೂಟ್ಯೂಬಲ್ಲಿ ತುಂಬ ಫೇಮಸ್ ಆದವರು. dhanraj achar ವ್ಲಾಗ್ಸ್ ಅಂತ ಕೂಡ ಅವ್ರದ್ದು ಯೂಟ್ಯೂಬ್ ಚಾನಲ್ ಕೂಡ ಇದೆ. ಅವರು ರೀಸೆಂಟಾಗಿ ನಮ್ಮದು ಗಿಚ್ಚಿಗಿಲಿ ಶೋಗೆ ಕೂಡ ಬಂದಿದ್ದರು. ಹಾಗಾಗಿ ಅವರ ವೈಫ್ ಪ್ರಜ್ಞಾ ಆಚಾರ್ ಅವರದ್ದು ಕೂಡ ವ್ಲಾಗ್ ಚಾನಲ್ ಇದೆ. ಅವರದ್ದು ಇವತ್ತು ಸೀಮಂತ, ಪ್ರಜ್ಞಾ ಆಚಾರ್ ಅವರದ್ದು ಸೀಮಂತ. ಹಾಗಾಗಿ ನಾವು ಪುತ್ತೂರಿಗೆ ಹೋಗ್ತಾ ಇದ್ದೀವಿ ಇವತ್ತು ಅವರದ್ದು ಒಂದು ಫಂಕ್ಷನ್ ಅಟೆಂಡ್ ಮಾಡಲಿಕ್ಕೆ. ಈಗ ಬೆಳಿಗ್ಗೆನೆ ಇವತ್ತು ಮಳೆ ಶುರುವಾಗಿದೆ. ಬೆಳಿಗ್ಗೆ ಶುರುವಾದ ಇನ್ನು ನಿಂತಿಲ್ಲ ಮಳೆ, ಹಾಗೆ ಮಳೆ ಬರ್ತಾ ಇದೆ. ಹೇಗೆ ಆಗ್ತದೆ ಲಾಂಗ್ ಡ್ರೈವ್?
ಲಾಂಗ್ ಡ್ರೈವ್ ಖುಷಿ ಆಗ್ತದೆ. ಅದರ ಜೊತೆಗೆ ಅವರ family ಅಂದರೆ ನಾನು ತುಂಬ ವ್ಲಾಗ್ಸ್ ನೋಡ್ತೇನೆ. ಅದರಲ್ಲಿ ಅವರದ್ದೊಂದು ಸ್ಪೆಷಲ್ ಅಂತಲೇ ಹೇಳ್ಬೋದು. ಯಾಕಂದರೆ family ತುಂಬ ಇಷ್ಟ ನನಗೆ ಅವರದ್ದು. ಹೇಳ್ತಾರಲ್ಲ, ಕೆಲವೊಂದು ನಾವು ಡೈರೆಕ್ಟ್ ಮೀಟ್ ಆಗಿಲ್ಲ, ಆದರೆ ವಿಡಿಯೋದಲ್ಲಿ ನೋಡಿ ಒಂಥರ ಖುಷಿ ಪಡ್ತೇನೆ. ಯಾಕಂದರೆ ಎಲ್ರಿಗೂ ಆ ಥರ family ಇರಲ್ಲ, ನಮ್ಗಿಬ್ರಿಗೂ ತುಂಬ ಆಸೆ ಆ ಥರ.
ಫುಲ್ ಜಾಲಿ ಜಾಲಿ family, ತುಂಬ ಖುಷಿ ಆಗ್ತದೆ. ಯಾಕಂದ್ರೆ ನನ್ನ ಫ್ರೆಂಡ್ಸ್ ಹೆಚ್ಚಾಗಿ ನನ್ನ ಫ್ರೆಂಡ್ಸ್ ಅಂದರೆ ಆಚಾರ್ ಫ್ಯಾಮಿಲೀಸಲ್ಲಿ ಆಲ್ಮೋಸ್ಟ್ ಎಲ್ಲರೂ ತುಂಬ ಸ್ವಲ್ಪ ಜಾಸ್ತಿ ಜಾಲಿ. ನಾವು ಕೆಲವು ಮದುವೆ event ಗೆಲ್ಲ ಹೋದಾಗ ಸ್ವಲ್ಪ ಜಾಸ್ತಿ ಎಂಜಾಯ್ ಮಾಡ್ತಾರೆ, ಡ್ಯಾನ್ಸ್ ಮಾಡೋದಾಗಿರ್ಬೋದು. ಆ ಥರ ಇವ್ರದ್ದು ಕೂಡ ಒಂದು ಕೂಡು ಕುಟುಂಬ ಥರ ಒಂದು ಖುಷಿ ಆಗ್ತದೆ ನೋಡುವಾಗ. ಅದೇ ರೀತಿ ಇರಲಿ, ಇನ್ನು ಹೊಸ ಹೊಸ ಪೀಳಿಗೆ ಅವ್ರದ್ದು ಬಂದರೂ ಕೂಡ ಅವ್ರದ್ದು family ಇದೇ ರೀತಿ ಇರಲಿ ಅಂತ ದೇವರಲ್ಲಿ ಒಂದು ಪ್ರಾರ್ಥನೆ. ಯಾಕೆಂದರೆ ಹೆಚ್ಚಿನ ಅವರಿಗೆ ಆ ಥರ family ಇರುವುದಿಲ್ಲ, ಹಾಗಾಗಿ ಆ ದೃಷ್ಟಿ ಕೂಡ ಬೀಳಬಾರ್ದು.
ಸೊ ಆ ಥರ ಅವರನ್ನು ನೋಡಿ ಖುಷಿ ಪಡೋದು.
ಅದೇ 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 ನೋಡುವ, ಇವತ್ತು ಅವರೊಂದು ಫಂಕ್ಷನ್ಗೆ ಹೋಗ್ಲಿಕ್ಕಿದೆ.
ಅಲ್ಲಿ ಇವರಿಗೆ ಸಿಕ್ಕಿದ್ರು.
ನನಗೆ ಅಂದರೆ ಸಿಗ್ತಾ ಇರ್ತಾರೆ, ಇವಳಿಗೆ ಫಸ್ಟ್ ಟೈಮ್.
ನಾನು ಅದಕ್ಕೋಸ್ಕರ ಹೊರಟಿದ್ದೇನೆ. ಅಂದರೆ ಮಳೆ ಇದ್ರೆ ಸ್ವಲ್ಪ ಪಾಪುನ ಹೊರಗಡೆ ಕರ್ಕೊಂಡು ಹೋಗಲ್ಲ. ನಾವು ಹೊರಡುವಾಗ ಮಳೆ ಇರಲಿಲ್ಲ, ಇವಾಗ ಸ್ವಲ್ಪ ಈ ಕಡೆ ಬರ್ತಾ ಇದೆ.
ಅದೇ ನೋಡುವ, ಈಗ ಅಲ್ಲಿ ಹೋಗಿ ಮಾತಾಡುವ.
ಸಿಗ್ತೀವಿ ನಾವು. ಪ್ಲೇಸ್.
BC road.
ಅಲ್ಲಿ ಹಳಸಿನ ಹಣ್ಣಿತ್ತು.
ಹಳಸಿನ ಅಲ್ಲ, ಹಲಸಿನ, ಹಲಸಿನ ಹಣ್ಣು.
ಹಲಸಿನ.
ಹಳಸಿನ ಮಂಡ ಹಾಳಾತಿನ.
ಸಾರಿ, ಎನ್ನ ಕನ್ನಡ ಶೋಕಿತ್ತು. ಹಲಸಿನ ಹಣ್ಣು ಅದು ಎರಡು ಸಲ ಹಾ ಹಾ ಬರ್ತದಲ್ಲ, ಹಾಗೆ ಇಲ್ಲಿ ಆದ.
ಸ್ವಲ್ಪ
<laughs> ನಾರ್ಮಲ್ ಮಾತಾಡುವಾಗ ಸರಿ ಬರ್ತದೆ, ಅದು ವಿಡಿಯೋದಲ್ಲಿ ಬರುವಾಗ ತೊದಲ್ತದೆ.
ನರ್ವಸ್ ಆಗ್ತದೆ,
ಇಲ್ಲಿ ನೋಡಿ, ರೋಡು ನೋಡಿ, ರೋಡಿನ ಅವಾಂತರ ನೋಡಿ.
ಸೂಪರ್ ರೋಡ್, ಗುಂಡಿ ಗುಂಡಿ ಗುಂಡಿಮಯ.
ಇದು ಇದು ಬೆಂಗಳೂರು ಹೋಗುವ ರೂಟಾ?
ಶಿರಾಡಿ ಘಾಟ್.
ಮುಂಚೆ ನಾವು ಹೋಗ್ತಾ ಇದ್ವಿ ಅಪ್ಪ, ಆ ಕಲ್ಲಡ್ಕೆಲ್ಲ ಹೋಗುವಾಗ, ಅಂದ್ರೆ ಬೆಂಗಳೂರಿಂದ ವಾಪಸ್ ಬರುವಾಗ ಖುಷಿ ಆಗ್ತಾ ಇತ್ತು.
ಹಾಗೆ ಹೋಗುವರು.
ಹೋಗುವಾಗ ಒಂದು ಮನಸ್ಸಲ್ಲಿ ಒಂದು ಫುಲ್ ಎಂತ ಹೇಳ್ತಾರೆ,
ಪುಕು ಪುಕು
ದುಃಖ ತುಂಬಿ ಒಂದು ಊರಿಂದ ಹೋಗುವಾಗ ಒಂದು
ಇಂಚಿನ ವಿಡಿಯೋ.
ಫುಲ್ ಬೇಜಾರಲ್ಲಿ ಹೋಗ್ತಾ ಇದ್ದದ್ದು. ಸೊ ಇವಾಗ ಖುಷಿ ಆಗ್ತದೆ. ಈ ತರ ವೆದರಿಗೆ ಹೊರಗಡೆ ಹೋಗ್ಲಿಕ್ಕೆ ತುಂಬಾ ಖುಷಿ ಅಲ್ಲ. ಇಲ್ಲಿ ಪಾಪು ಮಲಗಿದಾಳೆ, ಅವಳನ್ನು ಬೇಗ ಇವತ್ತು ಸ್ನಾನ ಮಾಡಿಸಿದ್ವಿ, ಬಟ್ ಸ್ನಾನ ಮಾಡಿದ ಕೂಡಲೇ ಮಲಗಿರ್ಲಿಲ್ಲ.
ಯಾವಾಗಲೂ ಸ್ನಾನ ಮಾಡಿದ ಮೇಲೆ ಮಲಗ್ತಾಳೆ.
ಗಾಡಿಯಲ್ಲಿ ಬಂದು ಸ್ವಲ್ಪ ಹೊತ್ತಾದ್ಮೇಲೆ ಇವಾಗ ಸ್ವಲ್ಪ ನಿದ್ದೆಯಲ್ಲಿದ್ದಾಳೆ.
ಅದೇ ಇದು ರೋಡನ್ನು ಕಂಪ್ಲೀಟ್ ಆದ್ರೆ ಮಾತ್ರ ಬೆಂಗಳೂರಿಗೆ ಕಾಲೆಂದು 5 ಗಂಟೆಯಲ್ಲಿ ಹೋಗ್ಬೋದು ಅನ್ಸ್ತದೆ. ಸೂಪರ್ ಆಗ್ತದೆ ರೋಡ್, ಚತುಷ್ಪಥ.
ಬಟ್ ಅದು ಯಾವಾಗ ಆಗ್ತದೆ ಅಂತ ಮಾತ್ರ
ಅದು ಮಾತ್ರ ಕೇಳಬಾರ್ದು, ಯಾಕೆಂದ್ರೆ ಅದು ಬಹಳ ಒಂದು ಕನ್ಫ್ಯೂಷನ್ ಅಲ್ಲಿ ಇದೆ ಯಾವಾಗ ಆಗ್ತದೆ ಅಂತ. ನನ್ನ ಮಗಳು ದೊಡ್ಡದಾಗುವಾಗ ಆದ್ರೂ ಆಗಬಹುದು, ನೋಡ್ಬೇಕು, ಗೊತ್ತಿಲ್ಲ.
ಅಲ್ಲಿ ಸ್ವಲ್ಪ ಹಿಂದೆ ಮಳೆ ಬರ್ತಾ ಇತ್ತು, ಇಲ್ಲಿ ಮಳೆ ಇಲ್ಲ.
ಈಗ ಮಳೆ ಹಾಗೇನೆ, ಕೆಲವು ಕಡೆಯಲ್ಲಿ ಮಳೆ ಇರ್ತದೆ, ಕೆಲವು ಕಡೆಯಲ್ಲಿ ಇರುವುದಿಲ್ಲ. ಅದೊಂದು ಬಾರಿ ಒಂದು ವಿಶೇಷ ಈ ಸಲದ ಮಳೆ. ಒಂದೊಂದು ಕಿಲೋಮೀಟರ್ ಗ್ಯಾಪಲ್ಲಿ ಕೆಲವೊಮ್ಮೆ ಮಳೆ ಇರುವುದಿಲ್ಲ.
ಮಳೆ ಇಲ್ಲ ಲು.
ಎಸ್, ನಾನು ಕನ್ನಡದಲ್ಲಿ ಟಾಪರ್, ಕಾಲೇಜಲ್ಲಿ ಕೂಡ ಟಾಪರ್,
ಹೊರಗೆ ನಿಲ್ಲುದ್ರಲ್ಲಿ ಅವರ ಔಟ್ಸ್ಟ್ಯಾಂಡಿಂಗ್ ಸ್ಟೂಡೆಂಟ್ ಅಂತೆ.
ಔಟ್ಸ್ಟ್ಯಾಂಡಿಂಗ್ ಸ್ಟೂಡೆಂಟ್ ಕಾಲೇಜ್ನಲ್ಲಿ, ಯಾವತ್ತು ಹೊರಗಡೆ.
ಯಾಕಂದ್ರೆ ಅವರು ಕಲ್ಚರಲ್ ಆಕ್ಟಿವಿಟೀಸ್ ಅಲ್ಲಿ ಜಾಸ್ತಿ ಹೋಗ್ತಾ ಇದ್ರು.
ಕಲ್ಚರಲ್ ಸೆಕ್ರೆಟರಿ ನಾನು ಕಾಲೇಜಲ್ಲಿರುವಾಗ. ಹಾಗೆ ನಾವು ಕಾಲೇಜಲ್ಲಿರುವಾಗ ಎಲ್ಲ ಕ್ಲಾಸ್ ರೂಮ್ಗೆಲ್ಲ ನೋಟಿಸ್ ತಗೊಂಡು ಹೋಗ್ಲಿಕ್ಕೆ ಇತ್ತು, ನಾನೇ ಹೋಗ್ತಿದ್ದದ್ದು. ಕೆಲವೊಮ್ಮೆ ಸುಮ್ಮನೆ ಸುಮ್ಮನೆ ಹೋಗ್ತಿದ್ದೆ ಕ್ಲಾಸ್ಗೆ ಬಂಕ್ ಮಾಡಿಕೊಂಡು.
ನಿನ್ನೆ ಹೋಗಿದ್ರು ಕಾಲೇಜಿಗೆ ಇವರು, ಮುಖ್ಯ ಅಂದ್ರೆ ಫಂಕ್ಷನ್ ಇತ್ತು.
ನಿನ್ನೆ ನಮ್ಮದು ಕಾಲೇಜಲ್ಲಿ ಹಳೆ ವಿದ್ಯಾರ್ಥಿ ಸಂಘದ ದಿನಾಚರಣೆ, ಹಾಗಾಗಿ ಅದು ವರ್ಷಕ್ಕೊಮ್ಮೆ ಮಾಡ್ತೇವೆ ನಾವು. ನಾನಂದರೆ ಲಾಸ್ಟ್ ಟೈಮ್ ಇರಲಿಲ್ಲ, ನಾನು ಬೆಂಗಳೂರಲ್ಲಿ. ನಾನಂದರೆ ಲಾಸ್ಟ್ ಟೈಮ್ ಇರಲಿಲ್ಲ, ಬೆಂಗಳೂರಲ್ಲಿದ್ದೆ. ಆಗ ನಮ್ಮ ಓಲ್ಡ್ ಸ್ಟೂಡೆಂಟ್ಸ್ ಎಲ್ಲ ಮಾಡಿದ್ರು. ಪ್ರತಿ ವರ್ಷ ಒಂದು ಸ್ಕಿಟ್ ಕಾಂಪಿಟೇಷನ್ ಥರ ಮಾಡ್ತಾರೆ. ಈ ಸತಿ ಗಾನರಥ ಅಂತ ಒಂದು ಸಂಗೀತ ರಸಮಂಜರಿ ಕಾರ್ಯಕ್ರಮವನ್ನು ಮಾಡಿದ್ರು, ತುಂಬ ಖುಷಿಯಾಗಿತ್ತು. ನಿನ್ನೆ ಹೋಗಿದ್ದೆ ನಾನು, ಆದರೆ ತುಂಬ ಮಂದಿ ಬರಲಿಲ್ಲ, ಹಳೆಯ ವಿದ್ಯಾರ್ಥಿಗಳು ಸ್ವಲ್ಪ ಮಂದಿ ಬಂದಿದ್ರು. ಜಾಲಿಯಾಗಿತ್ತು ಮಾತ್ರ, ತುಂಬ ಖುಷಿಯಾಯಿತು ಹೋಗಿ. ಅದೊಂದು ಮುಂಚಿನ ನೆನಪುಗಳು, ಕಾಲೇಜಿಗೆ, ನಮ್ಮ ಸ್ಕೂಲ್ ಲೈಫ್ಗೆ, ಕಾಲೇಜಿಗೆ ಎಲ್ಲ ಹೋಗುವಾಗ ಆ ನೆನಪುಗಳು ಮತ್ತೆ ಮರು ಮೆಲುಕು ಹಾಕುವಾಗ ಅದೊಂದು ಖುಷಿ ಬೇರೆ.
ಹಳೆಯ
ಯಾಕೆಂದ್ರೆ ಕಾಲೇಜ್ ಮತ್ತು ಸ್ಕೂಲ್ ಲೈಫ್ ಅದು ಯಾವತ್ತೂ ವಾಪಸ್ ಬರಲ್ಲ ನಮಗೆ.
ನೋಡಿ, ಅದಕ್ಕೆ ಕಿವಿ ಕೊಡುದಿಲ್ಲ ಅವರು, ಹಳೆಯ ಕ್ರಶ್.
ಕ್ರಶ್ ಗ್ರಶ್ ಎಲ್ಲ ಏನಿಲ್ಲ ನಮ್ದು, ನಮ್ದು ಡೈರೆಕ್ಟ್ ಲವ್.
ಹಾಗೆ ಇವರ ಕೂದಲ್ ನೋಡಿ, ಕೂದಲ್ ಹೇರ್ ಕಟ್ ಮಾಡಿ ನನ್ಗೆ ಇಷ್ಟ ಇಲ್ಲ.
ಅದು ನಾನ್ ಸೀಸನ್ ಅಲ್ಲ ಈಗ, ಪ್ರೋಗ್ರಾಮ್ ಸ್ವಲ್ಪ ಕಡಿಮೆ, ಅದಕ್ಕೋಸ್ಕರ ಸ್ವಲ್ಪ ಟ್ರಿಮ್ ಮಾಡಿದ್ದು ಕೂದಲು.
ಒಬ್ರು ಕಮೆಂಟ್ ಹಾಕಿದ್ರು ಅವರಿಗೆ, ನಿಮಗೆ ಅದೇ ಹೇರ್ ಸ್ಟೈಲ್ ಚೆನ್ನಾಗಿ ಕಾಣ್ತದೆ ಅಂತ.
ಅದೇ, ತುಂಬಾ thank you, ನನ್ನ ಹೇರನ್ನು ಅಷ್ಟು
ಇಷ್ಟಪಡುವುದಕ್ಕೆ.
ಇಷ್ಟಪಡುವುದಕ್ಕೆ.
ಗೌರವ ಎಂಚಿನ.
ಗೌರವಿಸುವುದಕ್ಕೆ.
ಇಂಚ ಇಂಚಿನ ಮಾತಿರೋದ. ಇಲ್ಲಿ ನಾವು ರೀಚ್ ಆದ್ವಿ. ನನಗೆ ಅಂದರೆ ಒಂಥರ ಅನಿಸ್ತೈತೆ, ಅಂದರೆ ಲೇಟ್ ಆಯ್ತೇನೋ ಅಂತ. ಯಾಕಂದರೆ ಸೀಮಂತ ಫಂಕ್ಷನ್ ಎಲ್ಲ ಸ್ವಲ್ಪ ಜನ ಎಲ್ಲ ಕಮ್ಮಿ ಇರ್ತಾರೆ ಅಂತ ಅಂದ್ಕೊಂಡಿದ್ದೆ. ಯಾಕಂದರೆ ಕೆಲವೊಮ್ಮೆ ಕಮ್ಮಿ ಇರ್ತಾರಲ್ಲ, ಹಾಗಾಗಿ. ಬಟ್ ಇಲ್ಲಿ ಅಂದರೆ ತುಂಬ ಜನ, ಅಂದರೆ ತುಂಬ ರಶ್ ಇತ್ತು, ಫುಲ್ ಲೈನೆಲ್ಲ ನಿಂತ್ಕೊಂಡಿದ್ರು. ಆಮೇಲೆ ಸಮಾಧಾನ ಆಯಿತು, ಯಾಕಂದರೆ 1:30 ಕಳೆದಿತ್ತು ನಾವು ರೀಚ್ ಆಗುವಾಗ. ಹಾಗಾಗಿ ಇಲ್ಲಿ ಅವರ ಫ್ಯಾಮಿಲಿಯವರೆಲ್ಲ ಹಾಡು ಹಾಡ್ತಾಯಿದ್ರು. ಅಂದರೆ ಇವ್ರದ್ದು ಮ್ಯಾರೇಜ್ ಕೊರೋನಾ ಟೈಮಲ್ಲಿ ಆಗಿರೋದಂತೆ, ಹಾಗಾಗಿ ಆವಾಗ ಕಮ್ಮಿ ಜನ, 50 ಮೆಂಬರ್ಸ್ ಅಷ್ಟೇ ಇದ್ದರು. ಸೊ ಹಾಗಾಗಿ ಇದಕ್ಕೆ ತುಂಬ ಜನ ಆಗಿದ್ರು ಅನಿಸುತ್ತೆ. ಇಲ್ಲಿ ಕೆಲವು ಯೂಟ್ಯೂಬರ್ಸ್ ಎಲ್ಲ ಸಿಕ್ಕಿದ್ರು ನಮಗೆ. ಅಂದರೆ ಅವರನ್ನೆಲ್ಲ ನೋಡಿದ್ವಿ, ಫಸ್ಟ್ ಟೈಮ್ ಇಲ್ಲಿ ಮೀಟ್ ಆದ್ವಿ, ತುಂಬ ಖುಷಿ ಆಯಿತು. ಅವರ ಫ್ಯಾಮಿಲಿಯವರು ಕೂಡ ಅಷ್ಟೇ ಒಂದು ಟ್ಯಾಲೆಂಟೆಡ್ ಅಂತಲೇ ಹೇಳ್ಬೋದು. ಎಲ್ಲರೂ ತುಂಬ ಜನ ಸಿಂಗರ್ಸ್ ಇದ್ದರು. ಎಸ್, ಇಲ್ಲಿ ಇವ್ರಿಗೆ ಕೂಡ ಒಂದು ಸಾಂಗ್ ಹಾಡಲಿಕ್ಕೆ ರಿಕ್ವೆಸ್ಟ್ ಮಾಡಿದ್ರು. ಅಂದರೆ ಇವ್ರ ಹತ್ರ ಕರೋಕೆ ಇದು ಅಂದರೆ ಟ್ಯಾಬೆಲ್ಲ ತಗೊಂಡು ಹೋಗಿರಲಿಲ್ಲ, ಮತ್ತು ಅಲ್ಲೇ ಸ್ಪಾಟಲ್ಲಿ ಡೌನ್ಲೋಡ್ ಎಲ್ಲ ಮಾಡಿಕೊಂಡು ಹಾಡಿದರು. ಇಲ್ಲಿ ನೋಡ್ಬೋದು ಪ್ರಜ್ಞಕ್ಕ. ಎಸ್, ಇವರದ್ರಲ್ಲಿ ಈ ಥರ ಅಂದರೆ ಹೇರಿಗೆ ಮಲ್ಲಿಗೆ ಎಲ್ಲ ಇಟ್ಟು ಈ ಥರ ಕ್ರಮ ಇರೋದಂತೆ. ಪಾಪ ಸ್ವಲ್ಪ ಹೆವಿ ಅನಿಸ್ಬೋದು ಅವರಿಗೆ, ಬಟ್ ಕ್ರಮ ಅಲ್ಲ. ಅಂದರೆ ಆಲ್ರೆಡಿ ಸುಸ್ತಾಗಿರುತ್ತೆ, ನನಗೂ ಎಕ್ಸ್ಪೀರಿಯೆನ್ಸ್ ಇದೆಯಲ್ಲ, ಸೊ ಈ ಟೈಮಲ್ಲಿ ತುಂಬ ಸುಸ್ತಾಗುತ್ತೆ, ತುಂಬ ಹೊತ್ತು ನಿಂತ್ಕೊಳ್ಳಿಕ್ಕೂ ಎಲ್ಲ ಕಷ್ಟ. ಬಟ್ ಅವರೆಲ್ಲ ತುಂಬ ಸ್ಮೈಲ್ ಮಾಡ್ಕೊಂಡು ಎಲ್ಲರ ಹತ್ರ ಒಳ್ಳೆ ರೀತಿಯಲ್ಲಿ ಮ್ಯಾನೇಜ್ ಮಾಡ್ತಾಯಿದ್ರು. ನನಗಂದರೆ ಫ್ರ್ಯಾಂಕ್ಲಿ ಹೇಳಬೇಕಂದ್ರೆ ನಾನು ಫಂಕ್ಷನ್ಸ್ ಎಲ್ಲ ಅಂದರೆ family ಫಂಕ್ಷನ್ಸ್ ಆ ಥರ ಎಲ್ಲ ತುಂಬ ಕಮ್ಮಿ ಹೋಗೋದು ಮುಂಚೆಯಿಂದ ಕೂಡ. ಮ್ಯಾರೇಜ್ ಆದಮೇಲೆ ಇವ್ರ ಜೊತೆ ಪ್ರೋಗ್ರಾಮ್ ಆ ಥರ ತುಂಬ ಹೋಗ್ತಾ ಇದ್ದೀನಿ. ಬಟ್ ಇವ್ರದ್ದು ಅಂದರೆ ಅವ್ರು ಯಾವಾಗ ಇನ್ವೈಟ್ ಮಾಡಿದ್ರಲ್ಲ, ಸೊ ನಾನೇ ಹೇಳಿದೆ ನಾನು ಕೂಡ ಬರ್ತೀನಿ ಅಂತ. ಯಾಕಂದರೆ ನಾನು ಆಲ್ರೆಡಿ ಹೇಳಿದ್ದೆಲ್ಲ, ಅಂದರೆ ತುಂಬ ಖುಷಿಯಾಗುತ್ತೆ ಅವರ ಫ್ಯಾಮಿಲಿಯನ್ನು ನೋಡುವಾಗ, ಒಮ್ಮೆ ಡೈರೆಕ್ಟ್ ಮೀಟ್ ಮಾಡಬೇಕು ಆ ಥರ ಇತ್ತು. ಅದರ ಜೊತೆಗೆ ಇಲ್ಲಿ ಸಾಂಗ್ ಅಂದರೆ ವಾಲ್ಯೂಮ್ ಮ್ಯೂಟ್ ಮಾಡಿದ್ದೇವೆ. ಯಾಕಂದರೆ ಈ ಥರ ಕರೋಕೆ ಸಿಂಗಿಂಗ್ ಅಂದರೆ ಇನ್ಸ್ಟ್ರೂಮೆಂಟ್ಸ್ ಎಲ್ಲ ಇದ್ದರೆ ಹಾಕ್ಬೋದು, ಏನು ಕಾಪಿರೈಟ್ಸ್ ಬರಲ್ಲ. ಈ ಥರ ಸಾಂಗ್ ಹಾಡು ಇದ್ದು ವಾಯ್ಸ್ ಹಾಕಿದರೆ ಕಾಪಿರೈಟ್ಸ್ ಬರುತ್ತೆ, ಅದಕ್ಕೋಸ್ಕರ ಹಾಕಿರಲಿಲ್ಲ, ಬೇಜಾರು ಮಾಡ್ಕೊಳ್ಬೇಡಿ. ಇಲ್ಲಿ ನಿಮಗೆ ನೋಡುವಾಗನೇ ಗೊತ್ತಾಗ್ಬೋದು ಯಾವ ಸಾಂಗ್ ಹಾಡ್ತಾ ಇದ್ದಾರೆ ಅಂತ.
ಎಲ್ಲ ಕಡೆ ಹೋದರೂ ಕೂಡ ಅದೊಂದು ರಿಕ್ವೆಸ್ಟ್ ಇದ್ದೇ ಇರುತ್ತೆ, ಸುಂದರಿ ಸುಂದರಿ ಸಾಂಗ್. ಸೊ ಅದನ್ನೇ ಹಾಡ್ತಾಯಿದ್ರು. ಎಲ್ಲ ಮಕ್ಕಳೆಲ್ಲ ತುಂಬ ಎಂಜಾಯ್ ಮಾಡ್ತಾಯಿದ್ರು. ಅಂದರೆ ಅವರ ಫ್ಯಾಮಿಲಿಯಲ್ಲಿ ದೊಡ್ಡವರಿಂದ ಹಿಡಿದು ಚಿಕ್ಕ ಮಕ್ಕಳು ತನಕ ಕೂಡ ಅಷ್ಟೇ ಎಲ್ಲರೂ ಎಂಜಾಯ್ ಮಾಡ್ತಾರೆ. ಸೊ ಅದೊಂಥರ ಖುಷಿಯಾಗುತ್ತೆ ನೋಡಲಿಕ್ಕೆ. ಆ ಥರ ಕೆಲವೊಂದು ಫಂಕ್ಷನಲ್ಲಿ ತುಂಬ ತುಂಬ ಡಲ್ ಇರ್ತಾರೆ, ಒಬ್ಬೊಬ್ಬರು ಒಂದೊಂದು ರೀತಿ ಇರ್ತಾರೆ, ಏನು ಮಾಡಲಿಕ್ಕಾಗಲ್ಲ ಆ ಥರ. ಸೊ ನಿಮಗೆ ಯಾವ ಥರ ಇಷ್ಟ, ಯಾವ ಥರ family ಎಲ್ಲ ಇಷ್ಟ, ಈ ಥರನೇ ನಿಮ್ಮ family ಇದೆಯಾ? ಕಮೆಂಟ್ ಮಾಡಿ.
ಇಲ್ಲಿ ಗಮ್ಮತ್ತೇನೆಂದರೆ ಅವ್ರದ್ದು family ಮೆಂಬರ್ಸ್ ತುಂಬ ಇರೋ ಕಾರಣ ಕೆಲವರು ಸೆಲ್ಫಿ ತಗೊಳ್ಳಿಕ್ಕೆ ಅಂತ ಬಂದಿದ್ದರು. ಸೆಲ್ಫಿ ತೆಗಿಲಿಕ್ಕೆ ಹೋಗುವಾಗ ಕೆಲವರು ನೋಡಿ ಒಬ್ಬೊಬ್ರು ಆ್ಯಡ್ ಆಗ್ತಿದ್ರು ಅಲ್ಲಿ ಹಿಂದೆಯಿಂದ. ಇಲ್ಲಿ ಬಿಟ್ಟೆ ಮಿಸ್. ಹಾಗೆ ನೋಡಿ ಹಿಂದೆಯಿಂದ ಒಬ್ಬೊಬ್ಬರು ಬಂದು ಆ್ಯಡ್ ಆಗಿ ಆಗಿ ಜನ ಜಾಸ್ತಿ ಆಗ್ತಿತ್ತು. ನಾನು ಮುಂದೆ ಮುಂದೆ ಬಂದು ಸೆಲ್ಫಿ ತೆಗಿತಿದ್ದೆ. ಪಾಪು ಕೂಡ ಅಂದರೆ ಒಳಗಡೆ ಇದ್ಲು, ಪಾಪು ಅಳ್ತಿದ್ಲು, ಅದಕ್ಕೋಸ್ಕರ ಬಿಟ್ಟೆ ಆಚೆ ಹೋಗಿದ್ಲು. ಹಾಗಾಗಿ ಅವಳು ಒಬ್ಳು ಮಿಸ್ ಆದ್ಲು.
ಎಸ್, ಇಲ್ಲಿ ಆವಾಗ ಹೋಗುವಾಗ ಇಲ್ಲಿ ಹಲಸಿನ ಹಣ್ಣು ನೋಡಿದ್ವಿ ಅಲ್ಲ. ಸೊ ತುಂಬ ಅಂದರೆ ಈ ಸಲ ನಾನು ತಿಂದೇ ಇಲ್ಲ, ಅಂದರೆ ಲಾಸ್ಟ್ ಇಯರ್ ಕೂಡ ತಿಂದಿಲ್ಲ. ಲಾಸ್ಟ್ ಟೈಮ್ ಈ ಟೈಮಲ್ಲಿ ಪ್ರೆಗ್ನೆಂಟ್ ಆಗಿದೆ, ಹಾಗಾಗಿ ತಿಂದಿರಲಿಲ್ಲ, ತಿನ್ಲಿಕ್ಕಿಲ್ಲ ಅಂತ ಹೇಳಿದ್ರು ಡಾಕ್ಟ್ರು ಕೇಳುವಾಗ. ಸೊ ಈ ಟೈಮಲ್ಲಿ ಅಂದ.
ಅರ್ಧ ಕಿಲೋ ನೂದುಗೆ.
ಮತ್ತು ಇನ್ನು ಇವಾಗ ಅಂದರೆ ಮಳೆ ಇನ್ನೂ ಸ್ಟಾರ್ಟ್ ಆಗ್ತಾ ಇದೆಯಲ್ಲ, ಮಳೆ ಸ್ಟಾರ್ಟ್ ಆದಮೇಲೆ ತಿನ್ನಬಾರ್ದು. ಎಷ್ಟು ಟೈಮ್ ಆಯಿತು, ಒಂದು ವರ್ಷ ಆಯಿತು. ಲಾಸ್ಟ್ ವರ್ಷ ಕೂಡ ತಿಂದಿಲ್ಲ ಗೊತ್ತುಂಟಾ? ಲಾಸ್ಟ್ ವರ್ಷ ಎಲ್ಲ ತಿಂತಿದ್ದೆ,
ಏಪ
ಹೋದ ವರ್ಷ ತಿಂದರೆ ಇಜ್ಜು ಬಂದಿತ್ತು ಡಾಕ್ಟ್ರು. ಈ ಟೈಮಲ್ಲಿ ನಾನು ಜೂನಲ್ಲಿ ಪ್ರೆಗ್ನೆಂಟ್ ಆಗಿದ್ದದ್ದು.
ಜೂನ್, ಜುಲೈ, ಆಗಸ್ಟ್ ಇಲ್ಲಿಗೆ ಸತತವಾಗಿ ಒಂದು ವರ್ಷ ಪೆಲಕಾಯಿ ತಿನ್ನದೆ ಇವತ್ತೊಂದು ತಿನ್ನುವ ಒಂದು ಭಾಗ್ಯ ಬಂತು ಪೆಲಕಾಯಿ.
ಅದು ನಾನು ಹೋಗುವಾಗ ನೋಡಿದ್ದೆಲ್ಲ, ಬರುವಾಗ ನೆನಪಾಯ್ತು.
ಎಸ್, ಪೆಲಕಾಯಿ ಅಂದರೆ ಸೀಸನ್ ಟೈಮಲ್ಲೆಲ್ಲ ತಿಂದರೆ ತುಂಬ ಚೆಂದ ಆಗ್ತದೆ. ಯಾಕಂದರೆ
ಆದರೆ ನನಗೆ ಅದು ಎರಡು ಟೈಪ್ ಬರುತ್ತೆ, ಒಂದು ತುಳುವೆ ಮತ್ತು ಇನ್ನೊಂದು ಬರ್ಕೆ ಅಂತಂದರೆ ಒಂದು ಸ್ವಲ್ಪ ಗಟ್ಟಿ ಟೈಪ್ ಇರುತ್ತೆ, ಅದು ಇಷ್ಟ.
ಇದು
ಅದರ ಪರಿಮಳಕ್ಕೆ ಇವರಿಗಂತೂ ಅದೆಲ್ಲಿಟ್ಟರು ಕೂಡ ಕಂಡುಹಿಡಿತಾರೆ ಅವರು ಮನೆಯಲ್ಲೆಲ್ಲ ಹೋದಾಗಿದ್ರೆ.
ಅಷ್ಟಿಷ್ಟ.
ನನಗಿಷ್ಟ.
ರೆಡಿ, 1 2 3 ಸ್ಟಾರ್ಟ್.
ಎಸ್, ನಾವು ಬಂದು ರೀಚ್ ಆಗುವಾಗ 5:30, 5:30 ಅಲ್ಲ 6:30 ಆಗಿತ್ತು. ಸೊ ತುಂಬ ಲೇಟ್ ಆಯಿತು. ಅಂದರೆ ಅಲ್ಲಿ ನಾವು ಹೊರಡುವಾಗ ಕೂಡ ತುಂಬ ಲೇಟ್ ಆಗಿತ್ತು. ಯಾಕಂದರೆ ಫೈನಲ್ ಅಂದರೆ ಮುಗಿಯುವ ತನಕ ಇದ್ವಿ, ತುಂಬ ಖುಷಿ ಆಯಿತು. ನಾವು ಹೋಗುವಾಗನೇ ಹೇಳಿದ್ವಿ ಅಂದರೆ ಅವರ family ಬಗ್ಗೆ ಎಲ್ಲ. ಸೊ ಹೋದ್ಮೇಲಂತೂ ಫಸ್ಟ್ ಟೈಮ್ ಮೀಟ್ ಆಗಿದ್ದಲ್ಲ,
ಅಂದ್ರೆ ಜಾಸ್ತಿ ಎಂಜಾಯ್ ಮಾಡ್ಲಿಕ್ಕೆ ಆಗ್ಲಿಲ್ಲ, ಯಾಕೆಂದ್ರೆ ಜನರು ಸ್ಟೇಜಲ್ಲೇ ಇದ್ರು, ಮತ್ತೆ ಎಲ್ಲ ಎಲ್ಲ ಅವರವರ ಕೆಲಸದಲ್ಲಿ ಬ್ಯುಸಿ ಇದ್ರು. ಯಾಕೆಂದ್ರೆ ಫಂಕ್ಷನ್ ಅಂತ ಹೇಳುವಾಗ ಎಲ್ಲ ಬ್ಯುಸಿ ಇರ್ತಾರೆ. ಮತ್ತೊಂದು ತುಂಬಾ ಜನ ಇದ್ರು, ಸಿಕ್ಕಾಪಟ್ಟೆ ರಶ್ ಇತ್ತು. ಹಾಗಾಗಿ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ಲಿಕ್ಕೆ ಆಗ್ಲಿಲ್ಲ. ನಾವು ಅದೇ ವಿಶ್ ಮಾಡ್ಲಿಕ್ಕೆ ಅಂದ್ರೆ ಪಾಪು ಇದ್ದದ್ರಿಂದ ಬೇಗ ವಿಶ್ ಮಾಡ್ಲಿಕ್ಕೆ ಕಳಿಸಿದ್ರು. ಅದ ನಂತರ ಅಲ್ಲಿ ಆಲ್ರೆಡಿ ಒಂದು ಒಂದು ತುಂಬಾ ಮಂದಿ ಸಾಂಗ್ ಹಾಡ್ತಿದ್ರು ಅವ್ರ family ಯವರೇ. ಹಾಗಾಗಿ ನಮ್ಮ ಹತ್ರ ಒಂದು ಹಾಡಾಡ್ಲಿಕ್ಕೆ ರಿಕ್ವೆಸ್ಟ್ ಮಾಡಿದ್ರು. ಅದು ವಿಡಿಯೋದಲ್ಲಿ ಇದೆ, ನೀವು ನೋಡಿರ್ಬೋದು. ಹಾಡಾಡಿ ಊಟ ಮಾಡಿ ಬಂದ್ವಿ.
ಎಸ್, ಪಾಪುನ ಕೂಡ ಅಷ್ಟೇ, ಅವರ family ಯಲ್ಲಿ ಅಂದರೆ ನಾನು ಲಾಗಲ್ಲೆಲ್ಲ ನೋಡಿದ್ದೇನೆ, ಪರಿಚಯ ಇತ್ತು ಅವ್ರದ್ದೆಲ್ಲ. ಸೊ ಇವರು ಹಾಡು ಆಡ್ಲಿಕ್ಕೆ ಹೋಗುವಾಗ ಅವಳು ಪಾಪ ಸ್ವಲ್ಪ ಅಂದರೆ ಸ್ವಲ್ಪ ಶೆಕೆ ಇತ್ತು, ಹಾಗಾಗಿ ಅಳ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಅವ್ರ ಪಾಪ ಅವರೇ ಇಟ್ಕೊಂಡು ಸಮಾಧಾನ ಎಲ್ಲ ಮಾಡಿದ್ರು. ನಾವು ಊಟ ಮಾಡಿ ಬರುವ ತನಕ ಅವರೇ ಮ್ಯಾನೇಜ್ ಮಾಡ್ತಾ ಇದ್ರು. ಸೊ ತುಂಬ ಖುಷಿ ಆಯಿತು. ಯಾಕಂದರೆ ಫಸ್ಟ್ ಟೈಮ್ ಮೀಟ್ ಮಾಡಿದ್ರು ಕೂಡ ಅಂದರೆ
ಎಲ್ಲ ತುಂಬಾ ಕ್ಲೋಸ್ ಇದ್ರು, ಅಂದ್ರೆ
ಪರಿಚಯದ ಆಲ್ರೆಡಿ
ಪರಿಚಯ ಇದ್ದವ್ರ ತರ ಇದ್ರು. ಹಾಗಾಗಿ ತುಂಬಾ thank you ಅವರಿಗೆ ಕೂಡ, ಪಾಪು ಇಟ್ಕೊಂಡವ್ರಿಗೆ ಕೂಡ.
ಎಸ್, ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದ್ರು. ಎಸ್, ಹಾಗೆ ಇವಾಗ ಅಂದರೆ ರೈಸ್ ಇಟ್ಟೆ ಒಂದು ಊಟಕ್ಕೆ, ಚಿಕನ್ ಇದೆ, ನಿನ್ನೆದು ಚಿಕನ್ ಸುಕ್ಕ ಇದೆ. ಚಿಕನ್ ಸುಕ್ಕ ಹೇಳುವಾಗ ನನಗಂದ್ರೆ ಸ್ವಲ್ಪ ಗ್ರೇವಿ ಇತ್ತು. ನನಗೆ ಆ ಗ್ರೇವಿ ಇದ್ರೆ ಅದಕ್ಕೆ ಸ್ವಲ್ಪ ಕೋರಿ ರೊಟ್ಟಿ ತಿಂದ್ರೇನೆ, ಇದು ಮಂಗಳೂರವರಿಗೆ ಗೊತ್ತಿರ್ಬೋದು, ಕೋಳಿ ರೊಟ್ಟಿ ಒಂದು ಸಂಡೇ ಸ್ಪೆಷಲ್ ಅಂತಲೇ ಹೇಳ್ಬೋದು.
ಕೋಳಿ ರೊಟ್ಟಿ.
ಸೊ ನಾನೊಂದು ಕಾಫಿ ಕುಡ್ದು ಅದು ತಿಂದೆ. ಇವಾಗ ಗಂಟೆ 9 ಆಗ್ತಾ ಬಂತು. ಪಾಪು ಅಂದರೆ 7:30 ಆ ಥರ ಮಲಗಿದ್ದಾಳೆ. ಅಂದರೆ ಇವತ್ತು ಡೇ ಫುಲ್ ಚೆನ್ನಾಗಿ ನಿದ್ದೆ ಆಗಿಲ್ಲಲ್ಲ, ಸೊ ಫುಲ್ ಶೆಕೆ ಶೆಕೆ ಇತ್ತು. ಹಾಗಾಗಿ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಅಂದರೆ ಸ್ವಲ್ಪ ಫ್ರೀ ಬಿಡುವ ಅಂತ ಹಾಗೆ ಬಿಟ್ಟಿದ್ದೇನೆ. ಇನ್ನು ಅವಳು ಎದ್ದೇಳಿಕೆ ಕಾಯ್ತಾ ಇದ್ದೇನೆ, ಯಾಕಂದರೆ ಸ್ವಲ್ಪ ಅಂದರೆ ಇಲ್ಲಾಂದರೆ ಮಳೆಗಾಲದಲ್ಲಿ ನೈಟ್ ನಾನು ಸ್ನಾನ ಮಾಡಿಸಲ್ಲ. ಬಟ್ ಇವತ್ತು ಹೊರಗಡೆ ಫಂಕ್ಷನ್ಗೆಲ್ಲ ಹೋದರೆ ಬಂದಾಗ ಇದು ಕಬ್ಬಿಣ ಬಿಸಿ ಮಾಡಿ ನೀರಿಗೆ ಹಾಕಿ ಆ ಥರ ಎಲ್ಲ, ಅಂದರೆ ದೃಷ್ಟಿಗೆ ಒಳ್ಳೇದದು. ಸೊ ಅದನ್ನೆಲ್ಲ ಮಾಡ್ತೀನಿ. ಯಾಕಂದರೆ ಬೇರೆ ಬೇರೆ ಟೈಪಲ್ಲಿ ದೃಷ್ಟಿ ತೆಗೀತಾರೆ, ಬಟ್ ನಮಗೆ ಇಲ್ಲಿ ಅಂದರೆ ಬೆಂಕಿ ಎಲ್ಲ ಹಚ್ಚಿ ಅದಕ್ಕೆ ಹಾಕಲಿಕ್ಕೆ ಇಲ್ಲಿ ಕಷ್ಟ ಅಲ್ಲ.
ಒಲೆ ಒಲೆ ಇಲ್ಲ.
ಸೊ ಈ ಥರ ಅದೊಂದು ನಂಬಿಕೆ ನಮಗೆ, ಆ ಥರ ನಾವು ಮಾಡ್ತೀವಿ.
ಮತ್ತೆ ಏನಿದ್ರು ದೇವರು ಪಾಪಗಳ ಜೊತೆ ಯಾವತ್ತು ದೇವರ ಜೊತೆಗೆ ಇರ್ತಾರೆ.
ನೀವು ಯಾಕಂದರೆ ದೃಷ್ಟಿಯ, ಹೌದು, ಯಾಕಂದರೆ ದೃಷ್ಟಿ ಹಾಗೆ ಆಗುತ್ತೆ.
ದೃಷ್ಟಿ ಜಾಸ್ತಿ ಏನು ದೃಷ್ಟಿ ಇದ್ರು ಅವರೇ ತೆಗಿಬೇಕಷ್ಟೇ.
ಮಕ್ಕಳಂದ್ರೆ ಎಲ್ರಿಗೂ ದೃಷ್ಟಿ ಆಗುತ್ತೆ.
ಅದೇ ನಂಗೆ ಇವತ್ತು ತುಂಬಾ ದೃಷ್ಟಿ ಆಗಿದೆ.
ಹಾಗೆ ಇವಾಗ ಪಾಪ ಎದ್ದೇಳಿಕ್ಕೆ ಅಂದರೆ ಮಿಡಲ್ ಮಿಡಲಲ್ಲಿ ಎದ್ದೇಳಿದ್ಲು, ಬಟ್ ನಿದ್ದೆ ಕರೆಕ್ಟ್ ಆಗಿಲ್ಲಲ್ಲ. ಸೊ ನೋಡುವ, ಅವಳೆದ್ಮೇಲೆ ಸ್ನಾನ ಎಲ್ಲ ಮಾಡಿಸಿ ಮಲಗಬೇಕಿನ್ನು.
ಮತ್ತೆ ನಾವು ಒಂದೆರಡು ಸ್ವಲ್ಪ ಸ್ವಲ್ಪ ಊಟ ಮಾಡಿ
ರಾವು ಈರ್ ಬುಲಿಪುನ್ ಬುಲಿಪುನೇರವು ಬುಲಿಪುರೆ ಉಂಡೆ ಮೀರು ಉಂಡಿತ್ತೆ ಬುಳಿಪೆರೆ ಇಜ್ಜಿ ಬಂಗಾರಿ ಪೋಯ್ ಮೀಕ ಮೀಕ ಮೀಕನೇ. ಪಾಪುದು ನಿದ್ದೆ ಎಲ್ಲ ಕರೆಕ್ಟ್ ಆಗಿಲ್ಲ ಅಂದರೆ ಈ ಥರನೇ ಇರ್ತಾಳೆ. ಅಂದರೆ ಎದ್ದೇಳುವಾಗ ಸ್ವಲ್ಪ ಕಿರಿಕಿರಿ ಇರ್ತಾಳೆ. ಇವಾಗ ಬೇಗ ಸ್ನಾನ ಮಾಡಿಸಬೇಕು. ಅದಕ್ಕೋಸ್ಕರ ಇದು ಹಳೆಯ ಕತ್ತಿ ಇತ್ತು, ಅದನ್ನೇ ನಾವಿಲ್ಲಿ ಯೂಸ್ ಮಾಡ್ತೇವೆ. ಅಂದರೆ ಈ ಥರ ಸ್ವಲ್ಪ ಬಿಸಿಗೆ ಇಟ್ಟು, ಸೊ ಅದನ್ನು ನೀರಿಗೆ ಹಾಕ್ಕೊಳ್ತೀವಿ ಅಷ್ಟೇ. ಒಂದು ಡ್ರಾಪ್ಸ್ ನೀರು ಅದನ್ನು ಸ್ವಲ್ಪ ಬಾಯಿಗೆ ಹಾಕ್ತೀವಿ. ಅದು ಕುಡಿದ್ರೆ ಒಳ್ಳೆಯದು ಅಂತ ಹೇಳ್ತಾರೆ. ಅದಕ್ಕೆ ತುಂಬ ಅಲ್ಲ, ಅದಕ್ಕೋಸ್ಕರ ಒಂದು ಡಾಟ್ ಅಷ್ಟೇ ಹಾಕ್ತೀವಿ. ಅದರ ಜೊತೆಗೆ ಇವಾಗ ಬೇಗ ಸ್ನಾನ ಎಲ್ಲ ಮಾಡಿಸಿ ಅವಳನ್ನು ಮಲಗಿಸಬೇಕು. ಯಾಕಂದರೆ ತುಂಬ ಸ್ವಲ್ಪ ಕಿರಿಕಿರಿ ಇದ್ದಾಳೆ, ನಿದ್ದೆ ಒಂದಾದರೆ ಕರೆಕ್ಟ್ ಆಗ್ತಾಳೆ ಅಂತ. ಎಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೇವೆ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ.